ಹಾಯ್, ಹಲೋ, ನಮಸ್ಕಾರ. ನಾನ್ ನಿಮ್ಮ ಸಚಿನ್. ಸ್ನೇಹಿತರೆ, ಇವತ್ತು ಮತ್ತೊಂದು ವಿಶೇಷ ಸ್ಥಳದ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನು ನೀಡ್ತೇನೆ. ಇವತ್ತು ಆ ಗಣಸಿ ಎಂಬತಕ್ಕಂತಹ ಸ್ಥಳದ ಐತಿಹಾಸಿಕ ಮಹತ್ವವನ್ನು ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ. ಸ್ನೇಹಿತರೆ, ಈಗ ನಾವು ಹೋಗ್ತಾ ಇರ್ತಕ್ಕಂಥದ್ದೇ ದೊಡ್ಡಗಣಸಿ ಮೇನ್ ರೋಡ್ ಅಲ್ಲಿ ಹೋಗ್ತಾ ಇದೀವಿ. ಇನ್ನೇನು ಸ್ವಲ್ಪ ದೂರದಲ್ಲೇ ದೊಡ್ಡಗಣಸಿ ಸಿಗುತ್ತೆ. ಆ ದೊಡ್ಡಗಣಸಿಯಲ್ಲಿ ಇರ್ತಕ್ಕಂತಹ ಈಶ್ವರ ದೇವಸ್ಥಾನದ ಬಗ್ಗೆ ಮತ್ತು ಆಂಜನೇಯ ದೇವಸ್ಥಾನದ ಬಗ್ಗೆ, ಶಾಸನಗಳ ಬಗ್ಗೆ ನಾನು ನಿಮ್ಗೆ ಮಾಹಿತಿಯನ್ನ ನೀಡ್ತೇನೆ ಸ್ನೇಹಿತರೆ. ಇದೇ ರೋಡು ದೊಡ್ಡಗಣಸಿಗೆ ಹೋಗ್ತಕ್ಕಂತಹ ಜಾಗ. ಸ್ನೇಹಿತರೆ, ನಾನೀಗ ನಿಮ್ಗೆ ಹೇಳ್ದಂತೆ ಗಣಸಿ ಗ್ರಾಮದಲ್ಲಿ ಇದ್ದೇನೆ. ಗಣಸಿ ಗ್ರಾಮದ ಇತಿಹಾಸ ನಮಗೆ ಇಲ್ಲೇ ಸಿಗುತ್ತೆ.
ಜಿ ಎಂ ಬಸವರಾಜ್ ಎಂಬುವರ ನಾವು ಗಣಸಿ ಗ್ರಾಮದಲ್ಲಿ ವಾಸವಾಗಿರುವ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಧರ್ಮದರ್ಶಿಗಳಾಗಿ ಇದ್ದೇವೆ. ಹಾಗೂ ಎರಡು ಸಾವಿರದ ಹದಿನೇಳನೇ ಇಸ್ವಿಯಿಂದ ಜೀರ್ಣೋದ್ಧಾರದ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಾರ್ಯವು ಪ್ರಾರಂಭಿಸಿದ್ದೇವೆ. ಹಾಗೂ ನಮ್ಮ ಆಂಜನೇಯ ಸ್ವಾಮಿಯ ದೇವರ ಮಕ್ಕಳುಗಳು ಹೊಳೆ ನರಸೀಪುರದ ಹತ್ತಿರ ಇರತಕ್ಕಂಥ ಚಿಟ್ನಳ್ಳಿ ಹಾಗೂ ಚನ್ನರಾಯಪಟ್ಟಣ ತಾಲೂಕು ನಾಣ್ಯಾಪುರ, ಕುಂಬಾರಳ್ಳಿ, ನೆಟ್ಟೆಕೆರೆ ಹಾಗೂ ಇನ್ನು ಆ ಗ್ರಾಮದಲ್ಲಿರ್ತಕ್ಕಂಥ ಕೆಲವರು ಸಕಲೇಶ್ಪುರ, ಬೆಂಗಳೂರಿನ ಹಾಸನದಲ್ಲಿ ವಾಸವಾಗಿದ್ದಾರೆ. ಮತ್ತು ಗಣಸಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲ ಗ್ರಾಮಸ್ಥರು ಜೀರ್ಣ ಉದ್ಧಾರಕ್ಕೋಸ್ಕರವಾಗಿ ತನು ಮನ ಧನ ಎಲ್ಲವನ್ನೇ ಅರ್ಪಿಸಿರುತ್ತಾರೆ. ಹಾಗೂ ಮೈಸೂರಿನಲ್ಲಿ ಕಾಂತಮ್ಮ ಎಂಬುವರು ಮೇಡಮ್ ಮತ್ತು ಹಾಗೂ ಸುಮಾ ಮೇಡಮ್ ಅನ್ನೋರು, ಅವರು ಸಹ ಮೇಡಮ್ಮು. ಮತ್ತಿನ್ನು ಮರಿತಿಪ್ಪೇಗೌಡರು ಅಂತಂತೇಳಿ ಇದ್ದಾರೆ. ಅವರು ಸಹ ತನುಮನಧನವನ್ನು ಎಲ್ಲವನ್ನು ಅರ್ಪಿಸಿದ್ದಾರೆ. ಸನಾತನ ಹಿಂದೂ ಧರ್ಮಕ್ಕೋಸ್ಕರವಾಗಿ ಪ್ರತಿಯೊಬ್ಬರು ಸಹ ಜಾತಿ ಭೇದ ಮತ ಎಲ್ಲ ಮರೆತು ಒಂದು ಸಹಕಾರವನ್ನು ಕೊಟ್ಟರು. ಮುಂದೂ ಸಹ ಜಾತಿ ಭೇದವನ್ನು ಮರೀದಿ ಸನಾತನ ಹಿಂದೂ ಧರ್ಮ ದೇವಾಲಯಗಳನ್ನು ಉಳಿಸ್ಬೇಕು ಅಂತಂತೇಳಿ ತಮ್ಮೆಲ್ಲರನ್ನು ಕಳಕಳಿಯಿಂದ ನಾನು ಪ್ರಾರ್ಥನೆಯನ್ನು ಮಾಡ್ತೇನೆ.
ಗಣಸಿ ಗ್ರಾಮದ ಮೊದಲಾಗಿ ಆಂಜನೇಯ ಸ್ವಾಮಿ ದೇವಸ್ಥಾನ. ಇದು ಅತ್ಯಂತ ಪುರಾತನವಾಗಿರ್ತಕ್ಕಂತಹ ದೇವಸ್ಥಾನ. ದೇವಸ್ಥಾನದಲ್ಲಿ ಸುಮಾರು ಮೂರು ಶಾಸನಗಳು ನಮಗೆ ಪ್ರಾಚೀನತೆಯ ಬಗ್ಗೆ ಮುಖ್ಯ ದಾಖಲೆಗಳಾಗಿದೆ. ಈಗ ನಾವು ಆಂಜನೇಯ ಸ್ವಾಮಿ ದೇವಸ್ಥಾನದ ಒಳಭಾಗದಲ್ಲಿ ಇದ್ದೇವೆ. ಆಂಜನೇಯ ಸ್ವಾಮಿ ದೇವಸ್ಥಾನದ ಬಲಬದಿಯಲ್ಲಿ ನಿಮ್ಗೆ ಈಗ ಎರಡು ಶಾಸನಗಳಲ್ಲಿ ಕಾಣ್ತಾ ಇದೆ, ನೀವು ನೋಡ್ಬೋದು ಸ್ನೇಹಿತರೆ. ಇವೇ ಐತಿಹಾಸಿಕ ದಾಖಲೆಗಳು. ಗಣಸಿ ಗ್ರಾಮಕ್ಕೆ ಸಂಬಂಧಪಟ್ಟಂತೆ ಎಂಟು ಶಾಸನಗಳಿದೆ ಅಂತ ಹೇಳಿದೆ. ಆ ಎಂಟು ಶಾಸನಗಳಲ್ಲಿ ಈ ಎರಡು ಶಾಸನಗಳು ಸಹ ಗಣಸಿ ಗ್ರಾಮದ ಹೆಸರಿನ ಹಿನ್ನೆಲೆಯನ್ನ ತಿಳಿಸ್ತಕ್ಕಂತಹ ಪ್ರಮುಖ ದಾಖಲೆಗಳಾಗಿರ್ತಕ್ಕಂಥದ್ದು. ಸಾವಿರದ ಮುನ್ನೂರ ಇಪ್ಪತ್ತೈದರ ಸಂಬಂಧಪಟ್ಟಂತಹ ಶಾಸನ. ಇದರಲ್ಲಿ ಈ ಗ್ರಾಮದ ಹಿಂದಿನ ಹೆಸರನ್ನ, ಈ ಹಿಂದಿನ ಹೆಸರು ಬಲ್ಲಾಳಪುರ ಎಂಬತಕ್ಕಂತಹ ಒಂದು ಹೆಸರನ್ನು ಶಾಸನದಲ್ಲಿ ಉಲ್ಲೇಖಿಸಲಾಗಿದೆ. ಇದನ್ನ ಮಂಗ ಸಮುದ್ರ ಎಂಬತಕ್ಕಂತಹ ಕೆರೆಯನ್ನ ಕಟ್ಟಿಸಿ ಮಂಗಾಪುರ ಎಂಬತಕ್ಕಂತಹ ಗ್ರಾಮವನ್ನ ಮಾಡಿರ್ತಕ್ಕಂತಹ ವಿಷಯವನ್ನ ನಾವು ಈ ಶಾಸನದಲ್ಲಿ ಕಾಣ್ಬೋದು. ಈ ಶಾಸನದ ರೂವಾರಿಗಳು ಯಾರು ಅಂತಂದ್ರೆ ಬಯನ ಅಂತ. ಇವರು ಆ ಸೋಮವಂಶದ ಕುಡಿ, ನಾನು ಪದ್ಮನಾಭ ಎಂಬತಕ್ಕಂಥವರ ಮಗನಾಗಿರ್ತಕ್ಕಂಥವ್ರು ಬಯನ ಎಂಬತಕ್ಕಂಥವ್ರು ಈ ಮಂಗಸಮುದ್ರ ಮತ್ತು ಮಂಗಾಪುರ ಎಂಬತಕ್ಕಂತಹ ಗ್ರಾಮವನ್ನ ನಿರ್ಮಾಣ ಮಾಡ್ತಾರೆ. ತದನಂತರದಲ್ಲಿ ಇದನ್ನ ಅಗ್ರಹಾರವನ್ನಾಗಿ ಪರಿವರ್ತನೆ ಮಾಡಿ ಅಗ್ರಹಾರದ ನಂತರ ಇದನ್ನ ಹಿರಿಯ ಗಣಸಿ ಬಲ್ಲಾಳಪುರ ಎಂಬತಕ್ಕಂತಹ ಹೆಸರುಗಳನ್ನು ಸಹ ಕರೆದಿರ್ತಕ್ಕಂಥದ್ದನ್ನು ನಾವಿಲ್ಲಿ ಗಮನಿಸಬಹುದು. ಈ ಶಾಸನಗಳಲ್ಲಿ ಕೆರೆ, ಭೂಮಿ, ಕಲ್ಲಿನ ಸನ್ನದ್ಧಗಳ ಬಗ್ಗೆ ಮತ್ತು ಈ ಗ್ರಾಮದ ಹಲವು ವಿಚಾರಗಳ ಬಗ್ಗೆ ನಾವು ಈ ಶಾಸನಗಳಲ್ಲಿ ನೋಡೋದಕ್ಕೆ ಸಾಧ್ಯ ಇದೆ. ಈ ಶಾಸನಗಳು ಊರಿನ ಇತಿಹಾಸವನ್ನ ಸಾರ್ತಕ್ಕಂತಹ ಪ್ರಮುಖ ಐತಿಹಾಸಿಕ ದಾಖಲೆಗಳಾಗಿರ್ತಕ್ಕಂಥದ್ದನ್ನು ನಾವು ಗಮನಿಸಬಹುದು. ಈ ಆಂಜನೇಯ ಸ್ವಾಮಿ ದೇವಸ್ಥಾನ ಏನಿದೆ ಇದು ಸಹ ಕ್ರಿಸ್ತ ಶಕ ಅಂದ್ರೆ ಸಾವಿರದ ಮುನ್ನೂರ ಇಪ್ಪತ್ತೈದು ವರ್ಷಗಳ, ಸುಮಾರು ಎಂಟು ನೂರು ವರ್ಷಗಳ ಇತಿಹಾಸವನ್ನ ಹೊಂದಿರತಕ್ಕಂತಹ ಒಂದು ಶಕ್ತಿಯುತ ಕೇಂದ್ರವಾಗಿರ್ತಕ್ಕಂಥದ್ದು ನಮ್ಮೆಲ್ಲರ ಅದೃಷ್ಟವೇ ಸರಿ. ಇಂತಹ ಶಾಸನಗಳನ್ನ ಉಳಿಸ್ತಕ್ಕಂತಹ ಕೆಲಸವನ್ನು ಸಹ ಇಲ್ಲಿ ಮಾಡಿರ್ತಕ್ಕಂಥದ್ದು ನಮಗೆ ಸಂತೋಷ ಇದೆ. ಈ ಶಾಸನದ ಮೇಲ್ಭಾಗದಲ್ಲಿ ನೋಡಿ, ಆ ಶಿವನ ಲಿಂಗ ಇರ್ತಕ್ಕಂಥದ್ದು, ಬಸವ ನಂದಿ ಇರ್ತಕ್ಕಂಥದ್ದು, ಅಕ್ಕಪಕ್ಕದಲ್ಲಿ ಸೂರ್ಯ ಚಂದ್ರ ಇರ್ತಕ್ಕಂಥದ್ದನ್ನ ಗಮನಿಸಬಹುದು. ನಾನು ಎಲ್ಲಾ ದೇವಾಲಯಗಳಲ್ಲಿ ಹೇಳಿದ್ದೇನೆ, ಸೂರ್ಯ ಚಂದ್ರರು ಇರೋವರೆಗೂ ಸಹ ಇವರು ಮಾಡಿರ್ತಕ್ಕಂತಹ ದಾಖಲೆಗಳು, ಕೆಲಸಗಳು ಶಾಶ್ವತವಾಗಿರ್ತವೆ. ಮುಂದಿನ ಪೀಳಿಗೆ ಕೊಂಡೊಯ್ತಕ್ಕಂತಹ ಕೆಲಸಗಳನ್ನ ಮಾಡಿರ್ತಕ್ಕಂಥದ್ದಕ್ಕೆ ಈ ಶಾಸನಗಳೇ ನಮಗೆ ಮುಖ್ಯ ಸಾಕ್ಷಿಗಳಾಗಿದ್ದಾವೆ. ಸ್ನೇಹಿತರೆ, ಇದೇ ಈ ಆಂಜನೇಯ ಸ್ವಾಮಿ ದೇವಾಲಯದ ಗರ್ಭಗುಡಿ. ಈ ಮೂಲ ದೇವರು ಆಂಜನೇಯ ವಿಗ್ರಹ ಸುಮಾರು ಆರು ಅಡಿ ಎರಡು ಆರು ಅಡಿ ಮೂರು ಆರು ಅಡಿ ಮೂರು ಇಂಚು ಉದ್ದ ಇರ್ತಕ್ಕಂಥದ್ದು ಮತ್ತು ಸುಮಾರು ನಾಲ್ಕು ಅಡಿ ಅಗಲ ಇರ್ತಕ್ಕಂತಹ ಬಹಳ ಬಹಳ ವಿಸ್ತೀರ್ಣದಲ್ಲಿ ಇರ್ತಕ್ಕಂತಹ ಜೋಡಾಂಜನೇಯ ಸ್ವಾಮಿ ಆ ಪಕ್ಕದಲ್ಲಿ ಅಕ್ಕಪಕ್ಕದಲ್ಲಿ ನಿರ್ಮಿಸಿರ್ತಕ್ಕಂತಹ ಒಂದು ವಿಶೇಷ ಶಕ್ತಿಯುತವಾಗಿರ್ತಕ್ಕಂತಹ ಸ್ಥಳ. ಬೇಡಿದ್ದನ್ನ ಕರುಣಿಸ್ತಕ್ಕಂತಹ ಆಂಜನೇಯ ಸ್ವಾಮಿಯ ದೇವಸ್ಥಾನಕ್ಕೆ ನೀವೆಲ್ಲರೂ ಬಂದು ಇಲ್ಲಿರ್ತಕ್ಕಂತಹ ಒಂದು ಇತಿಹಾಸವನ್ನ, ಇಲ್ಲಿರ್ತಕ್ಕಂತಹ ಒಂದು ಶಕ್ತಿಯನ್ನ ತಿಳಿದು ಅದರ ಆಶೀರ್ವಾದವನ್ನ ಪಡ್ಕೊಳ್ಳಿ ಅಂತ ನಾನು ಈ ಮೂಲಕ ನಿಮ್ಗೆ ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಗಣಸಿಯ ಕೆರೆ ಮಂಗಸಮುದ್ರ ಅಂತ ಇದರ ಹೆಸರು. ಈ ಗಣಸಿಯಲ್ಲಿ ಇರ್ತಕ್ಕಂತಹ ಮತ್ತೊಂದು ದೇವಸ್ಥಾನ ಈಶ್ವರ ದೇವಸ್ಥಾನ. ಈ ಕೆರೆಯ ಪೂರ್ವ ಭಾಗದ ಕೆರೆ ಕೋಡಿಯ ಬಳಿ ಇರ್ತಕ್ಕಂಥದ್ದು ಸಂಪೂರ್ಣವಾಗಿ ನಾಶವಾಗಿದೆ. ಇಲ್ಲಿ ಮೂರು ಶಾಸನಗಳು ನಮಗೆ ಲಭ್ಯ ಇರ್ತಕ್ಕಂಥದ್ದು. ಅದರಲ್ಲಿ ಒಂದೇ ಒಂದು ಶಾಸನ ಲಭ್ಯವಿದೆ, ಅದು ಸಹ ಸಂಪೂರ್ಣ ಶಿಥಿಲಾವಸ್ಥೆಯನ್ನು ತಲುಪಿರ್ತಕ್ಕಂಥದ್ದನ್ನ ನಾನು ನಿಮಗೆ ಈ ವಿಡಿಯೋದಲ್ಲಿ ತೋರಿಸ್ತೇನೆ ಸ್ನೇಹಿತರೆ. ಕೆರೆ ಕೋಡಿಯ ಬಳಿ ಇರ್ತಕ್ಕಂತಹ ಶಾಸನ ಎಂಟು ಸಾಲುಗಳ ಶಾಸನ ನಿಮ್ಗೆ ಹತ್ರದಿಂದ ತೋರಿಸ್ತಕ್ಕಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಸಾಲುಗಳನ್ನ ಕಿತ್ತಿದ್ದಾರೆ. ಇದು ಈ ಗಡಿ ಭಾಗದ ವಿಚಾರವನ್ನ ತಿಳಿಸ್ತಕ್ಕಂತಹ ಶಾಸನ, ಸಾವಿರದ ಇನ್ನೂರ ಮೂವತ್ತರ ಕಾಲಕ್ಕೆ ಸಂಬಂಧಪಟ್ಟಂತಹ ಶಾಸನ. ಈ ಶಾಸನ ಎಂಟು ಸಾಲುಗಳನ್ನ ಒಳಗೊಂಡಿದೆ. ನೋಡಿ, ತುಳಿದಾಡ್ತಕ್ಕಂತಹ ಪರಿಸ್ಥಿತಿಯಲ್ಲಿ ಈ ಶಾಸನ ಇದೆ. ಇದನ್ನ ಪುರಾತತ್ವ ಇಲಾಖೆಯ ಆಗ್ಲಿ ಅಥವಾ ಹಾಸನ ಪುರಾತತ್ವ ಇಲಾಖೆಗಳಾಗ್ಲಿ ಇದನ್ನ ಗಮನಿಸಿಲ್ಲ. ಈ ದಾಖಲೆ ಅತ್ಯಂತ ಮಹತ್ವದಾಗಿರ್ತಕ್ಕಂತಹ ದಾಖಲೆ. ಕಾರಣ ಏನು ಅಂತಂದ್ರೆ, ಇದು ಎಂಟು ಸಾಲುಗಳಲ್ಲಿ ಇರ್ತಕ್ಕಂತಹ ಮುಖ್ಯ ವಿಚಾರ ಏನು ಅಂತಂದ್ರೆ, ದೇವಿ ಶೆಟ್ಟಿ ಶೆಟ್ಟಿಗೌಡ ಎಂಬತಕ್ಕಂಥವ್ರು, ದೇವಿಗೌಡ ಎಂಬತಕ್ಕಂಥವ್ರು, ಮದಯನಾಯಕ ಎಂಬತಕ್ಕಂಥವ್ರು ಒಂದು ಐದು ಜನರ ತಂಡ ಆ ಗಂಡಸಿಯ ದುಗ್ಗಯ್ಯ ಎಂಬತಕ್ಕಂಥವರ ನೇತೃತ್ವದಲ್ಲಿ.
ಈ ಗಡಿ ಭಾಗ ಏನಂತ ಕರಿತೀವಿ, ಗಡಿ ವಿಸ್ತರಣೆ ಅಂತೀವಿ. ಈ ಗಡಿ ಭಾಗವನ್ನ ನಿಗದಿ ಮಾಡಿ ಒಂದು ಗೇ ಗೇಲ್ ಕಂಬವನ್ನ ನೆಟ್ಟಿರ್ತಕ್ಕಂತಹ ವಿಚಾರವನ್ನ ಈ ಶಾಸನದಲ್ಲಿ ಉಲ್ಲೇಖ ಮಾಡಿರ್ತಕ್ಕಂಥದ್ದು. ಜೊತೆಗೆ ಇವರು ನಿಗದಿ ಮಾಡಿರ್ತಕ್ಕಂತಹ ಗಡಿ ಭಾಗ ಏನಿದೆ, ಆ ಗಡಿ ಭಾಗದ ನಿಯಮಗಳನ್ನ ಕಟ್ಟುನಿಟ್ಟಾಗಿ ಪಾಲಿಸುವಂತೆ ಈ ಶಾಸನದಲ್ಲಿ ಉಲ್ಲೇಖ ಮಾಡಿದ್ರೆ, ಆ ಕಟ್ಟುನಿಟ್ಟಾಗಿ ಉಲ್ಲೇಖಿಸದಿದ್ರೆ ಏನಾಗುತ್ತೆ ಎಂಬತಕ್ಕಂಥದ್ದನ್ನ ಕೊನೆ ಸಾಲಿನಲ್ಲಿ ವಿವರಿಸಿರ್ತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸಬಹುದು. ಈ ಶಾಸನ ನಿಮ್ಗೆ ಅಷ್ಟು ಚೆನ್ನಾಗಿ ಕಾಣ್ತಾ ಇರ್ತಾ ಕಾಣ್ತಾ ಇಲ್ಲ ಅಂತ ಅನ್ಸುತ್ತೆ ಬಿಸಿಲು ಇರೋದ್ರಿಂದ. ಈ ಶಾಸನದ ಕೊನೆಯ ಸಾಲಿನಲ್ಲಿ ಈ ಗಡಿ ಭಾಗವನ್ನ ಏನಾದ್ರೂ ಉಲ್ಲಂಘನೆ ಮಾಡಿದ್ರೆ, ಈ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ರೆ ಗಂಗೆಯ ದಡದಲ್ಲಿ ಕಂದು ಬಣ್ಣದ ಹಸುವನ್ನ ಕೊಂದ ಪಾಪಕ್ಕೆ ಗುರಿಯಾಗ್ತಾರೆ ಎಂಬತಕ್ಕಂತಹ ಒಂದು ಮಾಹಿತಿಯನ್ನ ಈ ಶಾಸನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಸ್ನೇಹಿತರೆ, ಇದೇ ಗಣಸೆಯಲ್ಲಿರ್ತಕ್ಕಂತಹ ಅತ್ಯಂತ ಪ್ರಾಚೀನ ದೇವಸ್ಥಾನ. ಆ ಕ್ರಿಸ್ತ ಶಕ ಸಾವಿರದ ಇನ್ನೂರ ಮೂವತ್ತೈದಕ್ಕೆ ಸಂಬಂಧಿಸಿದಂತಹ ಒಂದು ದೇವಸ್ಥಾನ. ಈ ದೇವಸ್ಥಾನದ ಬಗ್ಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದಕ್ಕೆ ಮೂರು ಶಾಸನಗಳಿದೆ. ಸದ್ಯಕ್ಕೆ ಅಲ್ಲಿಯ ಒಂದು ಶಾಸನ ನಮಗೆ ಸಿಕ್ಕಿದೆ, ಇನ್ನೆರಡು ಶಾಸನಗಳು ಲಭ್ಯ ಇಲ್ಲ. ಈ ರೀತಿಯಾಗಿರ್ತಕ್ಕಂತಹ ಒಂದು ಮಂಟಪದ ರೀತಿಯಲ್ಲಿ ಇದೆ. ಇದು ಆ, ಶಿವನ ದೇವಸ್ಥಾನ ಸಂಪೂರ್ಣವಾಗಿ ವಿನಾಶದ ಅಂಚಿನಲ್ಲಿರ್ತಕ್ಕಂಥದ್ದನ್ನ ನೀವಿಲ್ಲಿ ಗಮನಿಸಬಹುದು. ಒಳಭಾಗದಲ್ಲಿ ಮಂಟಪದ ರೀತಿಯಲ್ಲಿ ಕಂಬಗಳು ಅರ್ಧ ಭಾಗ ಮುಚ್ಚುವಾಗಿರ್ತಕ್ಕಂಥದ್ದನ್ನ ನೀವಿಲ್ಲಿ ಗಮನಿಸಬಹುದು. ಇಲ್ಲಿ ಆ, ಗರ್ಭಗುಡಿಯ ಭಾಗ ಯಾವುದು ಸಹ ನಮಗೆ ಕಾಣ್ತಾ ಇಲ್ಲ. ಇಲ್ಲಿ ಮುಂಭಾಗದ ಬಾಗಿಲುಗಳು ಕಂಬಗಳನ್ನ ಒಳಗೊಂಡಂತೆ ಬಿಟ್ಟು ಬೇರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಶಿಲ್ಪಗಳು ಸಹ ನಮ್ಗೆ ಇಲ್ಲಿ ಕಾಣೋದಕ್ಕೆ ಸಾಧ್ಯ ಇಲ್ಲ. ಸುತ್ತಮುತ್ತ ದೇವಾಲಯದ ಬಿಡಿ ಭಾಗಗಳು ಬಿದ್ದಿರ್ತಕ್ಕಂಥದ್ದನ್ನ ಗಮನಿಸಬಹುದು. ಈ ದೇವಾಲಯದ ಮುಖ್ಯ ಭಾಗ ಎಂಟ್ರೆನ್ಸ್ ಅಂತ ಏನ್ ಕರಿತೀವಿ, ಸರಳವಾಗಿರ್ತಕ್ಕಂತಹ ಕೆತ್ತನೆಗಳನ್ನ ಒಳಗೊಂಡಿದೆ. ಇಲ್ಲಿ ನೋಡಿ, ಒಂದು ಆ ಹೆಣ್ಣು ದೇವರ ಒಂದು ಶಿಲ್ಪ ಸಂಪೂರ್ಣವಾಗಿ ಭಗ್ನಗೊಂಡಿರ್ತಕ್ಕಂತಹ ರೀತಿಯಲ್ಲಿ ನಿಮ್ಗೆ ಇದೆ. ಇದನ್ನ ಇಲ್ಲಿ ಉಳಿಸಿದ್ದಾರೆ. ಒಂದು ಸ್ಮಾರಕ ಆಂಟಿಕ್ ಪೀಸ್ ಅಂತ ಏನ್ ಕರಿತೀವಿ, ಅವತ್ತು ಅವಶೇಷವಾಗಿ ಇಲ್ಲಿ ಉಳಿದಿರ್ತಕ್ಕಂಥದ್ದನ್ನ ಗಮನಿಸಬಹುದು. ನಿಮ್ಗೆ ಕಾಣ್ತಾ ಇರ್ತಕ್ಕಂಥದ್ದೇ ಗಣಸಿ ಕೆರೆಯ ಕೋಡಿಯಲ್ಲಿ ಇರ್ತಕ್ಕಂತಹ ಗೇಲ್ ಕಂಬ ಅಂತ ನಾನು ಏನ್ ಹೇಳಿದ್ನೋ, ದುಗ್ಗಯ್ಯ ಮತ್ತು ಐದು ಜನರ ಸಹಾಯದೊಂದಿಗೆ ಈ ಕಂಬವನ್ನ ನಿಲ್ಲಿಸಿ ಗಡಿಭಾಗವನ್ನ ನಿಗದಿ ಮಾಡಿರ್ತಕ್ಕಂಥದ್ದು ಶಾಸನದಲ್ಲಿ ಉಲ್ಲೇಖ ಮಾಡಿದ್ದಾರೆ. ಆ ಶಾಸನದ ದಾಖಲೆ ಗೇಲ್ ಕಂಬ ಅಂತ ಏನ್ ಹೇಳಿದ್ನೋ ನೋಡಿ, ಇಲ್ಲಿ ಮೀಟರ್ ಕಲ್ಲ ಅಂತ ನೀವೇನ್ ಕರೀತಾರೋ ಆಗ್ಲೇ ಇದನ್ನ ನಿಗದಿತವಾಗಿ ಅಳತೆಗೆ ಅನುಗುಣವಾಗಿ ಈ ಕಲ್ಲನ್ನ ನಿಲ್ಲಿಸಿರ್ತಕ್ಕಂಥದ್ದು ಒಂದು ಆಶ್ಚರ್ಯಕರವಾದ ವಿಚಾರವೇ ಸರಿ ಸ್ನೇಹಿತರೆ. ಆ ಸ್ನೇಹಿತರೆ, ಇದುವರೆಗೂ ನಾನು ನಿಮ್ಗೆ ಏನು ವಿಡಿಯೋದಲ್ಲಿ ತೋರಿಸ್ದೆ, ಇದು ಗಣಸಿ ಅಥವಾ ಬಲ್ಲಾಳಪುರ ಅಥವಾ ಮಂಗಾಪುರ ಅಂತ ಕರೀತಾರೆ. ಇದರ ಐತಿಹಾಸಿಕ ದಾಖಲೆಗಳು ಮತ್ತು ಚಾರಿತ್ರಿಕ ಮಾಹಿತಿಯನ್ನ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ತಿಳಿಸ್ದೆ. ಈ ಚಾರಿತ್ರಿಕ ಮಾಹಿತಿಯನ್ನ ತಿಳಿಸ್ಬೇಕಾದ್ರೆ ಬರ್ಬೇಕಾದ್ರೆ ನನಗೂ ಸ್ವಲ್ಪ ಗೊಂದಲಗಳಿತ್ತು, ಎಲ್ಲಿದೆಯೋ ಏನೇ ಎಂಬತಕ್ಕಂತಹ ಮಾಹಿತಿ. ಆ ಸಂಪೂರ್ಣವಾಗಿರ್ತಕ್ಕಂತಹ ಮಾಹಿತಿಯನ್ನ ಕೊಡ್ತಕ್ಕಂಥದ್ರಲ್ಲಿ, ಆ ಜಾಗಗಳನ್ನು ತೋರಿಸ್ತಕ್ಕಂಥದ್ರಲ್ಲಿ ಈ ಊರಿನ ಪುರೋಹಿತರಾಗಿರ್ತಕ್ಕಂತಹ ಆಂಜನೇಯ ಸ್ವಾಮಿ ದೇವಸ್ಥಾನದ ಪುರೋಹಿತರು ಆಗಿರ್ತಕ್ಕಂತಹ ಬಸವರಾಜು ಪುರೋಹಿತರು ಇವರು ಸಂಪೂರ್ಣವಾಗಿ ನಾವು ಬೇಡ ನಿಮ್ಗೆ ಹಿಂಸೆ ಅಂತ ಅಂದ್ರೆ ಕೇಳ್ದರೆ ಕೊನೆವರೆಗೂ ಬಂದು ಕೆರೆ ಕೋಡಿಯವರೆಗೂ ಬಂದು ಅಲ್ಲಿರ್ತಕ್ಕಂತಹ ಶಾಸನಗಳು, ಅಲ್ಲಿರ್ತಕ್ಕಂತಹ ದಾಖಲೆಗಳ ನಮ್ಮ ಮಾಹಿತಿಯನ್ನ ನಮ್ಗೆ ತಿಳಿಸಿದ್ದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು. ಹಾಗೂ ಈ ವಿಡಿಯೋವನ್ನ ಮಾಡೋದಕ್ಕೆ ನನಗೆ ಸಹಕಾರ ನೀಡಿದ್ದು ಡಿಗ್ರಿ ಕಾಲೇಜಿನ ಉಪನ್ಯಾಸಕರಾಗಿರ್ತಕ್ಕಂತಹ, ಕನ್ನಡ ಉಪನ್ಯಾಸಕರಾದಂತಹ ನಮ್ಮ ಚೆಲುವೇಗೌಡರು ಸರ್ ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಮತ್ತೊಂದು ವಿಡಿಯೋದೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೇನೆ ಸ್ನೇಹಿತರೆ. ಅಲ್ಲಿವರೆಗೂ ನಮಸ್ಕಾರ.